ಸ್ವನಿಧಿ ಅಂತ ಲೋನ್ ಏನು ಕೊಡ್ತಾ ಇದ್ದೀವಿ, ಅದು ಮೂರು ಟ್ರೆಂಚಲ್ಲಿ ಇದೆ. ಒಂದು ಹದಿನೈದು ಸಾವಿರ ಫಸ್ಟಿಗೆ ಕೊಡ್ತೀವಿ. ಅದು ಕರೆಕ್ಟಾಗಿ ಕಟ್ಟಿದ ಮೇಲೆ ಇಪ್ಪತ್ತೈದು ಸಾವಿರ ಸೆಕೆಂಡ್ ಟ್ರೆಂಚ್ ಬರುತ್ತೆ. ಅದನ್ನು ಕರೆಕ್ಟಾಗಿ ಕಟ್ಟಿದರೆ ಐವತ್ತು ಸಾವಿರ ಬರುತ್ತೆ. ಯಾವುದು ಲೋನ್ ಡಿಫಾಲ್ಟ್ ಮಾಡಬಾರ್ದು. ಸಿಬಿಲಲ್ಲಿ ಏನಾದರೂ ಇಶ್ಯೂ ಇದ್ದರೆ ನೆಕ್ಸ್ಟ್ ಲೋನ್ ಆಗೋಕ್ಕೆ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಅದ್ರ ಜೊತೆಗೆ ನೀವು ಕರೆಕ್ಟಾಗಿ ಕರೆಕ್ಟ್ ಪೇಮೆಂಟ್ ಮಾಡಿದರೆ, ಬೇರೆ ಕಡೆ ಎಲ್ಲಿನೂ ಲೋನ್ ತೊಗೊಂಡು ನೀವು ಡಿಫಾಲ್ಟ್ ಮಾಡಿದರೆ ಅದು ಸೆಕೆಂಡ್ ಲೋನಿಗೆ ಆ ಸಿಬಿಲಲ್ಲೂ ಅದನ್ನು ಬರುತ್ತೆ. ಅದು ಸಿಬಿಲಲ್ಲಿ ಬಂತಂದರೆ ಆ ಲೋನು ತೊಗೊಳಕ್ಕೆ ಪ್ರಾಬ್ಲಮ್ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಇನ್ಶೂರೆನ್ಸ್ ಇದಾವೆ, P M S B Y, J J B Y ಅಂತ. ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಕವರ್ ಆಗೋಕ್ಕೆ ಇಪ್ಪತ್ತು ರೂಪಾಯಿ, ಬರೀ ಇಪ್ಪತ್ತು ರೂಪಾಯಿಗೆ ಎರಡು ಲಕ್ಷ ರೂಪಾಯಿ ಕವರ್ ಇದೆ. ಆ್ಯಂಡ್ ಬೇರೆ ಏನು ನ- ನ- ನೈಸರ್ಗಿಕ ಏನು ಡೆತ್ ಆದರೆ ಅದಕ್ಕೆ ಫೋರ್ ತರ್ಟಿ ಸಿಕ್ಸ್ ರೂಪಾಯಿ, ನಾಲ್ಕುನೂರ ಮೂವತ್ತಾರು ರೂಪಾಯಿ ವರ್ಷಕ್ಕೆ ಅಮೌಂಟ್ ಕಟ್ಟಿದ್ರೆ ಎರಡು ಲಕ್ಷ ರೂಪಾಯಿ ಕವರ್ ಐತೆ. ಅದನ್ನು ಎಲ್ಲರೂ ಮಾಡ್ಕೊಳ್ರಿ. ಯಾಕಂದರೆ ಬೇರೆ ಇನ್ಶೂರೆನ್ಸ್ ಏನು ಮಾಡ್ಬೇಕಂದ್ರೆ ಪ್ರೀಮಿಯಂ ಜಾಸ್ತಿ ಇರುತ್ತೆ. ಸೊ ಇದು ಸ- ಸಣ್ಣ ಅಮೌಂಟಲ್ಲಿ ಎರಡೆರಡು ಲಕ್ಷ ರೂಪಾಯಿ ಆ, ಪೇ- ಇದು ಕವರ್ ಇರುತ್ತೆ. ಸೊ ಇದು ಇನ್ಶೂರೆನ್ಸ್ನು ಮಾಡ್ಕೊಳ್ರಿ. ಆಮೇಲೆ P L P M Svanidhi loan ಯಾವ್ದು ತೊಗೊಳ್ತಿದ್ರಿ, ಕರೆಕ್ಟಾಗಿ ಕಟ್ಬಿಟ್ಟು ಹೈಯರ್ ಮಂತ್ ಒಂದು ತೊಗೊಂಡ್ಮೇಲೆ ಮತ್ತೊಂದು ಎಲಿಜಿಬಲ್ ಆಗುತ್ತೆ. ಅವೆಲ್ಲ ಲೋನ್ಗಳು ಎಲ್ಲ ಬ್ಯಾಂಕಲ್ಲಿ ಮಾಡ್ಕೊಳ್ತಾರೆ.
ಸರ್, ಇವಾಗ ಸಾಲ ತಗೊಂಡಿದ್ದಾರೆ ಅಂತ ಇವಾಗ ಬೀ- ಬೀದಿ ವ್ಯಾಪಾರಸ್ಥರು ಒಬ್ಬರು ಒಂದು ಐವತ್ತು ಸಾವಿರ ರೂಪಾಯಿ ತಗೊಂಡಿದ್ದಾರೆ.
ಹ್ಞೂ
ತಗೊಂಡು ಒಂದು ವಾರದ ನಂತರ, ಒಂದು ತಿಂಗಳ ನಂತರ ಅವರು ಅಚಾನಕ್ ಆಗಿ ಡೆತ್ ಆಗಿದ್ದಾರೆ ಸರ್.
ಹ್ಞೂ
ಅವರಿಗೆ ಅದು ಏನು ಮಾಫ್ ಆಗುತ್ತಾ ಸರ್? ಏನೋ ಅವ್ರ ಮನೆಯವ್ರ ಕುಟುಂಬದವ್ರು ಕೊಡಬೇಕು ರಿಟರ್ನ್?
ಅದು ಅದು ಎಲ್ಲ ಕವರ್ ಆಗೋಕ್ಕೇನೆ ಇನ್ಶೂರೆನ್ಸ್ ಮಾಡಿ ಇಡಬೇಕು. ಆ್ಯಂಡ್ ಡೆತ್ ಡೆತ್ ಸಲುವಾಗಿ ಲಯಬಿಲಿಟಿ ಇವ್ರಿಗೆ ಹೋಗುತ್ತೆ. ಹಿಂದಿದ್ದವ್ರು ಮಾಡ್ಬೇಕು, ಪೇ ಪೇ ಮಾಡ್ಬೇಕಂತಿರುತ್ತೆ. ಅದರಲ್ಲಿ ಏನಾದರೂ ಸೆಟಲ್ಮೆಂಟ್ ಅದನ್ನು ಮಾಡ್ಕೋಬೋದು.
ಯಾಕಂದ್ರೆ ಸರ್, ಒಬ್ರದ್ದು ಆರ್ಥಿಕ ಪರಿಸ್ಥಿತಿ ಯಾವ ತರ ಇರ್ತಂದ್ರೆ, ಬೀದಿ ವ್ಯಾಪಾರಸ್ಥರು ಇವ್ರು ಕೆಲಸ ಮಾಡ್ಲತ್ತಾರ ಅಂದ್ರೆ ಇವ್ರು ಹಿಂದಿನವ್ರು ಯಾರು ಮಾಡಂಗಿಲ್ಲ.
ಹ್ಞೂ
ಇವ್ರು ಒಬ್ರು ಡೆತ್ ಆಗಿರೋದು, ಇವ್ರು ಹಿಂದಿನವ್ರು ಯಾರು ಒಟ್ಟು ಕೆಲಸ ಮಾಡಂಗ ಅವ್ರದ್ದು ಒಟ್ಟು ಅವ್ರಿಗೆ ಇಲ್ಲ ಸರ್, ಅವ್ರ ಹತ್ರ ಅರ್ಹತೆನೇ ಇಲ್ಲ ಅಂದ್ರೆ ಅಂಥವ್ರು ಹೇಗೆ ದುಡ್ಡು ಕಟ್ಟಬೇಕು ಅಂತ ಕಲ್ ಒಂದು.
ಹ್ಞೂ ಇಲ್ಲ, ಅದು ಸೆಟಲ್ ಆಗುತ್ತೆ. ಅದರಲ್ಲಿ P M C G F M cover ಆಗುತ್ತೆ ಅದರಲ್ಲಿ.
ಅಂದ್ರೆ ಇದಕ್ಕಿಂತ ಮುಂಚೆ ಏನದ ಪ್ರತಿಯೊಂದು ತಾವೇನು ಹೇಳ್ತಾ ಇದ್ರಿ, ಆ ಲೋನ್ ಅದು ಇನ್ಶೂರೆನ್ಸ್ ಅವೆಲ್ಲ ಅಪ್ಲೈ ಮಾಡ್ಬೇಕು. ಹೌದು.
ಮಾಡಿದರೆ ಅವೆಲ್ಲ ಕವರ್ ಇರುತ್ತೆ. ಆ್ಯಂಡ್ ಅಡಿಷ್ನಲ್ ಈಗ ಸಪೋಸ್ ಐವತ್ತು ಸಾವಿರ ತೊಗೊಂಡಿದ್ದಾರೆ, ಒಂದು ಇಪ್ಪತ್ತು ಮೂವತ್ತು ಸಾವಿರ ಏನಾದರೂ ಲೋನ್ ಇದೆ, ಕವರ್ ಏನಾದರೂ ಲೋನ್ ಎರಡು ಲಕ್ಷ ಇದೆ ಅಂತಂದ್ರೂ ಆ ಲೋನು ಆಗುತ್ತೆ. ಆಮೇಲೆ ಇದನ್ನು ಏನಂತಾರೆ, ಎಕ್ಸ್ಟ್ರಾ ಹಿಂದಿದ್ದವ್ರಿಗೂ ನೀವೇ ಹೇಳ್ತಾ ಇದ್ರಲ್ಲ, ಇವಾಗ ಹಿಂದೆ ಮಾಡೋರು ಅವ್ರಿಗೇನು ಇನ್ಕಮೇ ಇಲ್ಲ, ಇವ್ರ ನಂತರ ಅವ್ರು ಹೆಂಗೆ ಉಳ್ಕೋಬೇಕು?
ಯಾವುದು? ಹೌದು.
ಸೊ ಅವ್ರಿಗೆ ಅಟ್ಲೀಸ್ಟ್ ಅದು ಕವರ್ ಆದರೆ ಅಮೌಂಟ್ ಬಂದಿದ್ದು ಅದು ಅವ್ರ ಜೀವನ ನಡ್ಸ್ಕೊಳ್ಬೋದು. ಅದಕ್ಕೆ ಇನ್ಸೂರೆನ್ಸ್ ಅದನ್ನು ಎಲ್ಲರೂ ಮಾಡ್ಕೊಳ್ರಿ ಅಂತ.
जितने लोग तरकारी बेचते, कुछ भी बेचते, लेकिन संग में बहुत हमारे को प्रॉब्लम है। इसलिए फर्स्ट जो ये जो बैंक आप दे रहे हैं ना, ये हमारे को बहुत बहुत मदद हो रहा सर। इसलिए सभी आपके आपसे रिक्वेस्ट है सर, जो पैसे ऐसे वाले नहीं भरते, लेकिन हम क्या करते, काम करके करके पहले पैसा भर देते सर। इसलिए हमारा गुजारिश आपको है सर, हम लोगों को आप लोग देख रहे हैं और सर भी बहुत अच्छी तरह हमारे को ये करे सर। इसलिए हम लोगों को आप मदद करें तो ही हम आगे जा सकते हैं सर। इसलिए आपको हमारी जो है फर्स्ट में अब तो पंद्रह हजार है सर हमारा। इसलिए आपका हमारा गुजारिश है सर, हम बहुत लोग हैं ऐसे, हमें भरोसा रख के बैंक के ऊपर। इसलिए सर जितना हो सके उतना हमारे को कर दीजिए। धन्यवाद।
ठीक है, भरोसा करते, मगर पंद्रह हजार भेजना। ಈ ದಿವಸ ಎಲ್ಲ ಅಧಿಕಾರಿಗಳು ಮತ್ತು ನಮ್ಮ ಅಧ್ಯಕ್ಷರುಗಳೆಲ್ಲ ಮಾತಾಡಿದ್ದಾರೆ.
ಬೀದರ್ ಮಹಾನಗರ ಪಾಲಿಕೆ ವತಿಯಿಂದ ನಾನು ನಿಮ್ಗೆ ಒಂದೇ ರಿಕ್ವೆಸ್ಟ್ ಮಾಡ್ತೀನಿ, ಏನಂದರೆ सभी लोगों से गुजारिश है, एक तीन केस आए डेथ, तीन केस में भी तीनों भी क्या है, इंश्योरेंस नहीं लेने वाला है। हमारे को बहुत दुख हो गए। एक मच्छी पकड़ने वाला है और एक और एक काम करने वाला है और एक दूसरा व्यापारी करना है। तीन लोगों को मैं वो डॉक्यूमेंट दे देखो, बीस रुपये और चार सौ रुपये, चार सौ थर्टी सिक्स बोले तो एक चार सौ एक बीस, चार सौ बीस, पाँच सौ के अंदर काम होता। पाँच सौ रुपये हम तीन चार दिन में खर्च करते घर के लिए, क्या भी होए तो भी। आपसे गुजारिश है, आप सब लोग रिजेक्ट करते। हमारे पास तो तीन हज़ार नौ सौ है, एक नौ सौ भी नहीं है इंश्योरेंस, और लोग मर जा रहे, मगर हमारा गौर ये ये स्कीम का पैसे नहीं मिल रहे आपको, इंश्योरेंस नहीं मिल रहे। उसलिए मैडम भी बोले वो सच है, बहुत लोग जाओ जी जाओ क्या इंश्योरेंस करते बोलते हमको और गाले देते। तुम्हारे फायदे के लिए है, तुम लोग वो हासिल करना, ನೀವು ಅದೇ ಮಾಡ್ಬೇಕ್ರಿ. ಪಾಂಚ್ ಸಾವಿರ ರೂಪಾಯಿ ಬೀಸ್ ರೂಪಾಯಿದೊಂದು ನಾಲ್ಕುನೂರ ಮೂವತ್ತಾರು ರೂಪಾಯಿ ಏನು ದೊಡ್ಡದಿಲ್ರಿ. ಅದ್ರ ಎರಡು ಲಕ್ಷ ಈಗ ಮೂಗರು ಸತ್ತಿನವ್ರಿಗೆ ಆರು ಲಕ್ಷ ಲಾಸ್ ಆಗ್ಯದ. ಅದ್ರ ಕಡೆ ದಯಮಾಡಿ ನೀವು ನಮ್ಮಲ್ಲಿ ಮುನ್ಸಿಪಾಲ್ಟಿ ಬರ್ರಿ, ನಮ್ಮ ಸ್ಟಾಫ್ ಎಲ್ಲ ಹರ ಅವರೆಲ್ಲ ನಿಮ್ಗೆ ಇನ್ಸೂರೆನ್ಸ್ ಮಾಡ್ತಾರೆ. ನೀವು ಅದು ಫಾರ್ಮ್ ತಗೊಂಡ್ ಬಂದು ಸಾವಿರ ರೂಪಾಯಿ ರೊಕ್ಕ ತುಂಬಿದ್ರೆ ಮುಗ್ದೇ ಹೋಯ್ತು ರೀ. ದಯಮಾಡಿ ಎಲ್ಲರೂ ಮಾಡ್ರಿ, ನಿಮ್ಮಲ್ಲಿ ಕೈ ಜೋಡಿಸ್ತೀನಿ ನಾ, ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಅದ್ರ ಕಡೆದು ಅದ ಕೆಲಸಕ್ಕೆ ನಮಗೆ ಇಟ್ಟಿದ್ದಾರೆ. ಅದಕ್ಕಾಗಿ ದಯಮಾಡಿ ಎಲ್ಲರೂ ಈ ದಿವಸ
ಈಗ ಅದು ಇನ್ಸೂರೆನ್ಸ್ ಮಾಡಿದೆವು, ಅದೇನ್ ತಿಂಗ್ ತಿಂಗ್ಳಿಗೆ ತುಂಬೇಕ್ರಿ?
ಇನ್ಸೂರ್ ಒಂದು ವರ್ಷಕ್ಕೆ ಒಮ್ಮೆ ಅಮ್ಮ ಪಾಂಚ್ ಸಾವಿರ ರೂಪಾಯಿ, ಒಮ್ಮೆ ಇಪ್ಪತ್ತು ರೂಪಾಯಿ, ಒಂದು ನಾಲ್ಕುನೂರ ಮೂವತ್ತಾರು ರೂಪಾಯಿ ಓಟೆ ವರ್ಷಕ್ಕೆ ಓಟೆ. ಒಂದು ರೂಪಾಯಿ ಭೀ ಚಾರಣೆ ಭೀ ಬರಲ್ರಿ, ಆಠಾಣೆನೂ ಬರಲ್ಲ. ಅದ್ರ ಕಡೆ ದಯಮಾಡಿ ಎಲ್ಲರೂ ಮಾಡ್ರಿ. ನಿಮ್ದು ಏನೇ ಕೆಲಸ ಇದ್ದರೂ ನಾವು ನಾ ಮುನ್ಸಿಪಾಲ್ಟಿದಾಗ ಇರ್ತೀನಿ, ಕೆಳಗೆ ಅಲ್ಲಿ ಬ ಬಂಜಾರ ಭವನದಾಗ ಅಲ್ಲಿ ನೀವು ಬರ್ರಿ, ನಮ್ಮ ಸ್ಟಾಫ್ ಇರ್ತಾರೆ, ನಿಮ್ಗೆ ಸಹಾಯ ಮಾಡ್ತಾರೆ. ನಾವು ಭಾಳ ಮಂದಿಗೆ ಸಹಾಯ ಮಾಡಿದೆವು, ನೀವು ಇನ್ಸೂರೆನ್ಸ್ ಒಂದು ಸಹಾಯ ಮಾಡ್ರಿ ನಮಗೆ. ನಮಗೆ ಕೊಡ್ಲತ್ತಿದ್ದೇವಂದ್ರೆ ಚಾರ್ ಸಾವಿರ ರೂಪಾಯಿ ಪಾಂಚ್ ಸಾವಿರ ರೂಪಾಯಿ, ಆದ್ರೆ ನಿಮ್ಮ ಬದುಕಿನಾಗ ದೋನ್ ಲಾಖ ರೂಪಾಯಿ ಸಿಗ್ತದೆ, ಈಗ ಲಾಸ್ ಆಗ್ಯದ. ಅದಕ್ಕಾಗಿ ಧನ್ಯವಾದಗಳು ನಮ್ಮ ಪೇಪರ್ ಬ್ರದರ್ ಅವರಿಗೆಲ್ಲರಿಗೆ.
P M J J Y ಅದು ಈ ಇನ್ಶೂರೆನ್ಸ್ ಯಾಕೆ ಮಾಡ್ಕೋಬೇಕು ಅಂತೇಳಿ ಸ್ವಲ್ಪ ಬೆನಿಫಿಷರಿ ಏನು ಮಾಡ್ಲತ್ತಾರ, ನಾನು ಲೈವ್ ನೋಡೀನಿ. ಅವ್ರು ಏನು ಮಾಡ್ತಾರೆ, ಹತ್ತು ಸಾವಿರ ತೊಗೋತಾರ್ರಿ. ತೊಗೊಂಡಿದ್ದಾದ್ಮೇಲೆ ನಮ್ಗೆ ಬೇಡ ಇನ್ಶೂರೆನ್ಸ್ ಹಿಂಗೆ ಹೆಂಗೆ ಮಾತಾಡ್ತಾರೆ ಅಂದ್ರೆ ರ್ಯಾಶ್ಲಿ ಮಾತಾಡ್ತಾರೆ ರೀ. ಈ ಥರ ಬಿಹೇವಿಯರ್ ಸರಿ ಇರಲ್ಲ. ನಾನು ಲೈವ್ ನಮ್ಮ ಸಿ ಆರ್ ಪಿಗಳ ಜೊತೆ ಮಾತಾಡೋದು ನಾನು ನೋಡೀನಿ. ಇನ್ಶೂರೆನ್ಸ್ ನಿಮಗೋಸ್ಕರ ಮಾಡ್ಲತ್ತೀವಲ್ಲ, ನಮಗೋಸ್ಕರ ಇಲ್ಲಲ್ವಾ? ಇಲ್ಲ, ನಾವು ಹತ್ತು ಸಾವಿರ ತೊಗೊಂಡಿವಿ, ನಾವು ಕಟ್ಟಿವಿ, ನಮಗೆ ಬೇಡ. ಮುಂದೆ ಮುಂದೆ ಬೇಡ ಅಂದರೂ ನಿಮಗೆ ನೀಟಾಗಿ ಬಂದುಬಿಟ್ಟು ಒಂದು ಲೆಟರ್ ಕೊಟ್ಟು ನಮಗೆ ಈ ಥರ ಬೇಡ ಅಂತ ನೀವು ಕೊಡಬೇಕು. ಅದು ಪದ್ಧತಿ ಇದೆ. ಅದು ಯಾವುದು ರೂಲ್ಸ್ ಫಾಲೋ ಮಾಡ್ತಾ ಇಲ್ಲ ನೀವೆಲ್ಲ. ಅದು ನೀವು ಮಾಡ್ತಾ ಇಲ್ಲ ಅಂದರೆ ಬೇರೆಯವರಿಗೂ ತೊಂದರೆ ಆಗ್ತಾ ಇದೆ.
ನಾನು ನಾನು ಜಿಲ್ಲಾ ಬಹು ಕಾರ್ಯಕಾರಿ ಅಧಿಕಾರಿ ಶಿವಲೀಲಾ ಬಂಡೆ ಇದ್ದೀನಿ ನಾನು. ನನಗೆ ಸದ್ಯಕ್ಕೆ ಇಲ್ಲಿ ಡೆಪ್ಟೇಷನ್ ಹಾಕಿದ್ದಾರೆ. ಈ ಮೂಲಕ ನಾನು ಇದೇ ಹೇಳ್ತೀನಿ, ಇದು ಫಾಲೋ ಮಾಡಿ ದಯಮಾಡಿ ಎಲ್ಲರೂ. ಆಮೇಲೆ ನಿಮಗೆ ಗೊತ್ತಾಗಿಲ್ಲ ಅಂದರೆ ಆಫೀಸಿಗೆ ಬಂದು ವಿಚಾರ ಮಾಡಿ ಕೇಳ್ಕೊರಿ. ಇಲ್ಲ ಅಂದರೆ ನಮ್ಮ ಜುನೈದವರು ಮಿಸ್ಕಿನವ್ರಿಗೂ ಕೇಳ್ಬೋದು, ಅವ್ರಿಗೂ ನಾವೆಲ್ಲ ಮಾಹಿತಿ ಕೊಟ್ಟಿರ್ತೀವಿ. ಅವ್ರ ಅಧ್ಯಕ್ಷರು ಉಪಾಧ್ಯಕ್ಷರು ಎದಕ್ಕಾಗಿದ್ದಾರೆ? ಅದಕ್ಕೆ ಆಗಿದ್ದಾರೆ ತಾನೇ. ಇದೆಲ್ಲ ನೀವು ಸಾರ್ಟ್ ಔಟ್ ಮಾಡ್ಕೋಬೇಕಲ್ವಾ? ನಿಮ್ಮ ಪಬ್ಲಿಕ್ಕಿಗೆ ನೀವು ಚುನಾಯಿಸಿ ಇದು ಮಾಡಿ ಉಪಯೋಗ ಏನು ರೀ?
ಇವಾಗ ಮಾನ್ಯ ವ್ಯವಸ್ಥಾಪಕರು ಎಸ್ ಬಿ ಐ ಬ್ಯಾಂಕ್ ಮೇನ್ ಅಧಿಕಾರಿಗಳೇ ಅವರಿಗೆ ಹಾರ್ದಿಕವಾಗಿ ಚಪ್ಪಾಳೆ ಮೂಲಕ ಸ್ವಾಗತ ಬಯಸೋಣ. ಅದೇ ರೀತಿಯಾಗಿ ನಮ್ಮ ಗುಂಪ ಮತ್ತು ಇಂಡಿಯಾನಗರ ಬ್ಯಾಂಕ್ ವ್ಯವಸ್ಥಾಪಕರು ಬಂದಿದ್ದಾರೆ, ಅವರಿಗೂ ಹಾರ್ದಿಕವಾಗಿ ಸ್ವಾಗತ ಬಯಸ್ತೇವೆ. ಆಮೇಲೆ ನಮ್ಮ field officer sir Praveen sir ಅವರಿಗೆ ಹಾರ್ದಿಕವಾಗಿ ಸ್ವಾಗತ ಬಯಸ್ತೇವೆ ಎರಡನೇ ಸಾರಿಗೆ. ಆಮೇಲೆ ನಮ್ಮ ಆ, ನಾಯಕ್ ಸದರ್ ಸದರ್ ಇದ್ದಿದ್ದಾರೆ ಸ್ಟ್ರೀಟ್ ವೆಂಡರ್ದು, ಅವರಿಗೂ ನಾವು ಸ್ವಾಗತ ಬಯಸ್ತೇವೆ. ಮುಖ್ಯವಾಗಿ ಇದು ಏನು ಕಾರ್ಯಕ್ರಮ ಇದೆ ಅಂದ್ರೆ, ಭಾರತ ಸರ್ಕಾರ ಮತ್ತು ಆ, ನಮ್ಮ ಕರ್ನಾಟಕ ಸರ್ಕಾರದಿಂದ ಇದೇ ದಿವಸ ಒಂದು ಆ, ಮೇಳ ಮಾಡ್ಬೇಕೆಂಬ ಒಂದು ಯೋಜನೆ ಹಾಕಿಕೊಂಡಿದ್ದಾರೆ. ಅದು ಏನಂದ್ರೆ, ಫಸ್ಟ್ ಹದಿನೈದು ಸಾವಿರ, ಎರಡನೇದು ಇಪ್ಪತ್ತೈದು ಸಾವಿರ, ಮತ್ತೆ ಮೂರನೇದು ಐವತ್ತು ಸಾವಿರ ಕೊಡ್ಬೇಕು. ಆಮೇಲೆ ಕ್ರೆಡಿಟ್ ಕಾರ್ಡ್ನು ಮಾಡ್ಕೊಡ್ಬೇಕು. ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಇದೆ. ಮತ್ತು ಅಧಿಕಾರಿಗಳ ಮುಖಾಂತರ ಈ ಒಂದು ಚಾಲನೆ ಮಾಡಿ ಇನ್ನೂ ಒಂದು ಒಂದು ವಾರದಲ್ಲಿ ಅನೇಕ ಬೀದಿ ವ್ಯಾಪಾರಿಗಳಿಗೆ ಒಂದನೇ ಕಂತು, ಎರಡನೇ ಕಂತು, ಮೂರನೇ ಕಂತು ಸಾಲ ಕೊಡುವ ನಿಮಿತ್ತ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಸರ್, ನಿಮ್ಮಲ್ಲಿ ನೀವು ಬೀದರ್ದಲ್ಲಿದ್ದ ಮ್ಯಾನೇಜರ್ಗಳೆಲ್ಲ ಬಹಳ ಸಹಾಯ ಮಾಡಿದ್ದಾರೆ. ಸುಮಾರು ಮೂರು ಸಾವಿರದ ಒಂಬೈನೂರು ಜನಕ್ಕೆ ಸಾಲ ಕೊಟ್ಟಿದ್ದಾರೆ. ಚಪ್ಪಾಳೆ ಹಾಕಿ ಎಲ್ಲರೂ. ಯಾಕೆಂದ್ರೆ ಇದು ಬಡವರಿಗೆ ಮತ್ತು ಬೀದಿ ಮೇಲೆ ನಿಂತು ವ್ಯಾಪಾರ ಮಾಡೋರಿಗೆ ಇದು ಬಹಳ ಒಂದು ಶಕ್ತಿ ಇದೆ. ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು, ಐವತ್ತು, ಇದು ಸಾಧಾರಣದ ಕೆಲಸದ ಬ್ಯಾಂಕ್ ಸಾಧನೆ ಇಲ್ಲ. ಅದಕ್ಕಾಗಿ ನೀವು ಮಾಡಿದ್ದು ಬಡವರಿಗೆ, ಅವರ ಮನೆಗೆ, ಅವರ ಬದುಕಿಗೆ ಮುಟ್ಟಿದೆ. ಅದಕ್ಕಾಗಿ ಇನ್ನೂ ಈ ಕಾರ್ಯಕ್ರಮದಲ್ಲಿ ಕೆಲವರು ಉಳಿದಿದ್ದಾರೆ. ಒಂದನೇ ಕಂತಾಗಿದೆ, ಎರಡನೇದಿಲ್ಲ, ಎರಡನೇದಾಗಿದೆ, ಮೂರನೇದಿಲ್ಲ. ಅದ್ರ ಕಡೆದು ನೀವು ಆ ಮೂರನೇದವರಿಗೆ, ಎರಡನೇದವ್ರಿಗೆ ಸಹಾಯ ಮಾಡಬೇಕು. ಮತ್ತು ಕ್ರೆಡಿಟ್ ಕಾರ್ಡ್ ಒಂದು ಬಹಳ ಅವಶ್ಯ ಇದೆ. ಯಾಕೆಂದ್ರೆ ಬೇರೆ ಬೇರೆ ಬರ್ಲಿ, ದುಡ್ಡಿದ್ದವರು ಚಂದ ಇದ್ದವ್ರು ಬರ್ಲಿ, ಕ್ರೆಡಿಟ್ ಕಾರ್ಡ್ಗಳು, ಪ್ಯಾನ್ ಕಾರ್ಡ್ ಇರ್ತವೆ. ಆದ್ರೆ ಈಗ ಏನು ಯೋಜನೆ ಮಾಡಿದೆ ಅಂದ್ರೆ, ಬೀದಿ ವ್ಯಾಪಾರಿಗಳಿಗೆ ಕ್ರೆಡಿಟ್ ಕಾರ್ಡ್ ಕೊಡ್ಬೇಕಂತೇಳಿ ನಮ್ಮ sir field officer S B I ಸಾಹೇಬರು ಈಗ ಹೇಳಿದ್ದಾರೆ. तुम दो दो दिन को, चार दिन को, एक एक दो तीन भेज दो, मैं बेहिसाब से मैं ये सब करके आपको वादा देते बोल के बोले. मैनेजर साहब भी हमको सपोर्ट करे और साहब लोग भी हमारे साथ है, इसलिए सबको हमारा सिटी कॉर्पोरेट से कॉर्पोरेशन से धन्यवाद कहते हैं.
बीदी बीदी मेंबर मैं मिस्किन जनरल सेक्रेटरी है और हमारे फ्रूट तरकारी जो भी बेचते हैं सर, आप लोगों से एक रिक्वेस्ट है, जो भी छोटे व्यापारी जो फुटपाथ पे करते हैं वो लोन के लिए आ रहे, बैंक फिर रहे, लोन हो रहा नहीं, क्योंकि लोग ज़्यादा हमारे एजुकेटेड रहते नहीं, उनको क्या प्रॉब्लम आ रहा कहाँ रहा मालूम ना होता। तो आप सर जैसा कि बोले बहुत अच्छा है, जिसका नंबर उस पर फॉर्म पे नंबर भी रहता, फ़ोन करके जिसका भी लोन आए आप सिंगल आइए, लोन का आपका हो गया बोल के डायरेक्ट बुलाए, क्योंकि रोज़ कारोबार छोड़ के फिर रहे तो वहाँ का भी काम ही चले आ रहा है और यहाँ फिरने का पैसे भी नहीं मिल रहा। और दस का पंद्रह का सर, हाँ, और दस पंद्रह हज़ार का पच्चीस हज़ार का आसानी से मिल जा रहा है। जिसका पचास हज़ार का होना सर न हो रहा, वो क्या प्रॉब्लम आ रहा थोड़ा देख के आपकी बहुत मेहरबानी है। गरीब लोगों को पीएम सुनिधि योजना से हो रहा तो इसका बेनिफिट आप लोगों ही अगर पहुंचेंगे तो होता बोल के मेरा कहना सर। गरीब लोगों की बहुत बड़ी नहीं, वो करेक्ट हो गया सर, दोनों पंद्रह भी हो गया पच्चीस भी हो गया, पचास का क्या तो रीजन हो रहा बोल रहे।
पंद्रह पच्चीस करेक्ट भरे तो पचास आता। पचास में सिबिल अगर देखे तो बाहर अगर ड्यू है तो भी नहीं आता।
हाँ नहीं नहीं, ड्यू नहीं क्लियर रहता, गरीब आदमी सिविल कारोबार नहीं कर सकता था, छोटा मोटा व्यापारी रहता, सिविल को साढ़े सात सौ होना बोल रहे सिविल।
नहीं, इधर इधर भी अगर लोन लिया ना, ड्यू नहीं रखना है।
हाँ लोन नहीं है सर, नहीं लोन नहीं है कहीं भी, लोन नहीं है तो भी लोन नहीं है तो भी सिविल ने बता रहा सर, क्योंकि छोटा व्यापारी सौ दो सौ पाँच सौ में काम करना वाला, तो उसका कुछ करके मेरी रिक्वेस्ट है सर, मैं बीदर अध्यक्ष होने की तरफ से बोल रहा हूँ कि पचास हजार का भी वो क्या फॉर्मेट चार रुपया उसको थोड़ा फॉलो करते
नहीं नहीं है तो आ जाता, नहीं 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 है तो आ नहीं है तो आ जाता। जिस जिसका नहीं हो रहा उसका कारण क्या रहता है, एक तो दूसरी तरफ लोन रहता, वो वाला वो लोग नहीं भरे, सिबिल खराब है तो आता नहीं।
हैं, क्लियर हवाले के आप ये करें सर।
नहीं क्लियर होने के बाद भी अभी समझे किसी का ड्यू है, आज आज क्लियर किया तो आज ही सिबिल अपडेट नहीं होता है, उसको टाइम लेता है।
हाँ जी नहीं होता, वो तीन महीने छह महीना बनता है ना।
हाँ, वो टाइम में भी कोई लोन ड्यू नहीं रहना है, दो तीन महीने वेट करे, लेकिन उसमें भी फिर कौन सा तो लोन ड्यू रखे तो फिर सिबिल डाउन रहता।
जी
फर्स्ट सेकंड क्या है, जिसका थर्ड लोन है ना पचास वाला, उसका पच्चीस वाला साइड में अपडेटेड रहना है, साइड में ऑलरेडी डिसबर्स हो गया तो ही ये आता, वो नहीं हुआ तो बैंक में लेटर दे दो, मोबाइल नंबर वो सब डाल के बैंक में लेटर दे दो।
जी जी
लेट उसमें बैंक में भी क्या इशू हो रहा है, साइट बहुत स्लो है, एक बार ओपन किया तो आधा आधा घंटा ओपन नहीं हो रहा है, तो दे दिए तो शाम के टाइम में कभी भी उसको मार्क कर देते, उसके बाद फिर सेम में अप्लाई कर दो, हो जाता।
Okay sir
हम्म नहीं हमारे पास हमारा हमारे लॉगिन में भी जिसका जो ब्रांच से पहले लिए थे वो ब्रांच में लेटर दे दो, वो ब्रांच वाला मार्क कर देता, फिर फिफ्टी वाला छोड़ देता।
जी ओके सर, ओके सर,
वो दो कारण रहते, दोनों में एक रहता कोई भी।
ठीक है सर।
ಸರ್, ಈಗ ಏನು ಯಾರೇ ಒಂದು ಸಾರ್ವಜನಿಕ ಪ್ರಶ್ನೆ ಅದ, ಈಗ ಯಾರಿಗಾದ್ರೂ ತಮ್ಮ ಬ್ಯಾಂಕ್ನಿಂದ ಯಾರಿಗಾದ್ರೂ ಸಾಲ ಕೊಡ್ಬೇಕಾಯ್ತು ಅಂತ ತಿಳ್ಕೊರಿ ಸರ್, ಅಂದ್ರೆ ಅವ ಅದು ಅವ್ರಿಗೇನೋ ಒಂದು ಸೆಕ್ಯೂರಿಟಿ ಅಂತ ಒಂದು ಇರುತ್ತೆ ತಮ್ಮ ಬ್ಯಾಂಕ್ ಕಡೆ. ಇವಾಗ ಇವರೆಲ್ಲ ಬೀದಿ ವ್ಯಾಪಾರಸ್ಥರು ಇದ್ದಾರೆ ಸರ್, ಈಗ ಅವರಿಗಂತೂ ಮಿಕ್ಕಿರ ಯಾರು ಸೆಕ್ಯೂರಿಟಿ ಕೊಡಂಗಿಲ್ಲ.
ಕರೆಕ್ಟ್.
ಈಗ ಅಂಥವ್ರಿಗೆ ಯಾವ್ದು ಒಂದು ಆ ಥರ ಮ್ಯಾಗ ಯಾವ ಥರ ಕೊಡ್ತೀರಾ ಸರ್ ಲೋನ್ ನಮ್ಮದು ಒಂದು ಪ್ರಶ್ನೆ.
ಈಗ ಏನಾಗಿದೆ, ಯಾವ ಲೋನ್ ಇತ್ತಂದ್ರೂ ಅದಕ್ಕೆ ಸೆಪ್ರೇಟ್ ಶ್ಯೂರಿಟಿ ಬೇಕಾಗಿಲ್ಲ.
ಹ್ಞೂ
ಅವ್ರ ಸಿಬಿಲ್ ಶ್ಯೂರಿಟಿ, ಅವ್ರ ಇನ್ಕಮ್ ಶ್ಯೂರಿಟಿ, ಅವ್ರು ಕರೆಕ್ಟ್ ಏನು ಕಟ್ತಾರಲ್ಲ ಅದೇ ಶ್ಯೂರಿಟಿ. ಈಗ ಮೊದಲು ಏನಿತ್ತು, ಯಾವ ಪರ್ಸನಲ್ ಲೋನ್ ತಗೋರಿ ಏನು ಲೋನ್ ತಗೋರಿ ಒಬ್ರು ಶ್ಯೂರಿಟಿ ಕೊಡ್ಬೇಕಾಗ್ತದೆ.
ಹೌದು ಹೌದು ಹೌದು.
ಈಗ ಓನ್ಲಿ ಪೆನ್ಷನ್ ಲೋನ್ ಒಂದದ, ಅದಕ್ಕೆ ಶ್ಯೂರಿಟಿ ಕೊಡ್ಬೇಕು. ಯಾಕಂದ್ರೆ ಯಾರು ಏಜ್ ಆಗಿನವ್ರು ಇರ್ತಾರೆ, ಮುಂದೆ ಯಾರು ಕಟ್ಬೇಕು ಅನ್ನೋದಕ್ಕೆ ಶ್ಯೂರಿಟಿ. ಬಾಕಿ ಯಾವ್ದಕ್ಕೂ ಅದಕ್ಕೆ ಗ್ಯಾರಂಟಿ ಕೊಡ್ಬೇಕು. ಬಾಕಿ ಯಾವ್ದು ಲೋನಿಗೆ ಶ್ಯೂರಿಟಿ ಕೊಡೋದು ಬೇಕಾಗಿಲ್ಲ. ಅವ್ರೇನು ಕಟ್ತಾರೆ ರೆಗ್ಯುಲರ್ಲಿ ಅಂಡ್ ಅವ್ರೇನು ಸಿಬಿಲ್ ಇರ್ತದೆ ಅದೇ ಶ್ಯೂರಿಟಿ. ಅವ್ರು ಮೊದಲು ಬೇರೆ ಕಡೆ ಕಟ್ಟಿಲ್ಲ,
ಅಂದ್ರೆ ಕರೆಕ್ಟ್ ಏನು ಮಂತ್ಲಿ ಟ್ರಾನ್ಸಾಕ್ಷನ್ ಎಕ್ಸಾಕ್ಟ್ಲಿ ಕರೆಕ್ಟ್ ಮಾಡ್ತಾರ, ಅವ್ರ ಸಿಬಿಲ್ ಸ್ಕೋರ್ ಯಾವ್ದು ಇರ್ತೋ ಅವ್ರಿಗೆ ಮಾತ್ರ ಮುಂದೆ ಸಾಲ ತೊಗೊಳಕ್ಕೆ ಒಂದು ಅರ್ಹತೆ ಸರ್.
ಹಾ ಕರೆಕ್ಟ್ ಮಾಡ್ತಾರ, ಮುಂದ್ ಸಾಲ ಕೊಡ್ತಾರ. ಹಾ
ಬಿಗಿನಿಂಗ್ ಇವಾಗ ಸ್ಟಾರ್ಟಿಂಗು ಒಂದು ಸಾಲ ಎಷ್ಟು ಸಾವಿರದಿಂದ ಕೊಡ್ತಾ ಇದ್ದೀರಿ ಸರ್?
ಫಸ್ಟ್ ಲೋನ್ ಯಾರ್ದಿದೆ ಅವ್ರು ಫಿಫ್ಟೀನ್ ಹದಿನೈದು ಸಾವಿರ. ಅದು ಹದಿನೈದು ಸಾವಿರ ಕರೆಕ್ಟಾಗಿ ಕಟ್ಟಿದ್ರು, ಏನೋ ಡಿಫಾಲ್ಟ್ ಮಾಡಿಲ್ಲ, ಇಪ್ಪತ್ತೈದು ಸಾವಿರ. ಇಪ್ಪತ್ತೈದು ಸಾವಿರ ಎಲ್ಲ ಕರೆಕ್ಟಾಗಿ ಕಟ್ಟಿದ್ರೆ ಐವತ್ತು ಸಾವಿರ.
ಅಂದ್ರೆ ಅವ್ರು ಎಷ್ಟು ಯಾವ್ದಾರ ಹೇಗೆ ಪೇಡ್ ಮಾಡ್ತಾರೆ ಆ ಥರ ಇನ್ಕ್ರೀಸ್ ಆಗ್ತದೆ ಏನು ಸರ್ ಸಾಲ ಕೊಡೋದು?
ಹಾ, ಮೂರ್ ಮೂರು ಟ್ರೆಂಚ್ ಇದ್ದಾವ ಅದ್ರಲ್ಲಿ. ಫಸ್ಟ್ ಕರೆಕ್ಟ್ ಕಟ್ಟಿದ್ರೆ ಸೆಕೆಂಡ್, ಸೆಕೆಂಡ್ ಕರೆಕ್ಟ್ ಕಟ್ಟಿದ್ರೆ ಥರ್ಡ್, ಈ ತರ ಲೋನ್ ಕೊಡು.
ಓಕೆ, ಹ್ಞೂ ಹ್ಞೂ Thank you.